ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಯಮ ಯಮ.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ.
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು.
ಹೊರಗ ಬಿಟ್ಟು ಬರ್ಬೇಕು ಹೊರಗ.
ಅಡವೇಶ್ವರ ಮುತ್ಯನ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು.
ಹೌದು.
ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಹೌದು. ಹರ್ಲಿ ಮಾತ.
ಮೇಡಮ್ ಅವ್ರು ಹೇಳಿದ್ರು, ಅವ್ರು ಬಾಳ ಮಾರಬೇಕವಾಗಿ.
ಯಾರು ಹೇಳ್ಯಾರ ಮಾತ?
ಹಂಗೈತು ಹಿಂಗೈತು, ಕಾಗಕ್ಕನ ಕತ್ತಿ ಗುಬ್ಬಕ್ಕನ ಕಾಗಕ್ಕನ ಕತ್ತಿ ಗುಬ್ಬಕ್ಕನ ಕತ್ತಿ ಹೇಳಿ ಅವ್ರು ಮಂದಿಗೆ ಮಳ ಮಾಡ್ಬೇಕಂದಿದ್ರ ಅವರು.
ಹೌದು, ಪಾಪ ಪುಟ್ಟ.
ಪಾಪ ಪುಟ್ಟ ಅಂದ್ರ ಅವರು.
ಹಾ.
ಮೇಡಮ್ ಅವ್ರ, ಇಲ್ಲಿ ಹ್ಯಾಂಗಾಗ್ಯದ ಗೊತ್ತದನು?
ಹೌದು. ಹೆಂಗಾಗ್ಯದ್ರಿಪ್ಪ?
ಆ ಕುಂಬಾರ ಓಣ್ಯಾಗ ಬಂದು ನಾವು ಗಡಿಗೆ ಮಾರ್ಲಕ್ಕ ಬಂದಂಗ ಆಗ್ಯಾದ.
ಹೌದು, ಅದ್ ಹೆಂಗ್ರಿ?
ಎಲ್ಲಾ ಅಭ್ಯಾಸ ಮಾಡಿದವ್ರ ಅದಾರ, ಅನುಭವಿಗಳದಾರ.
ಅದಾರ.
ಇಲ್ಲಿ ಬಂದು ನಿಮ್ಮ ಕಾಗಕ್ಕ ಗುಬ್ಬಕ್ಕನ ಕತ್ತಿ ಹೇಳಿದ್ರೆ ಕೇಳ್ತಾರ ಅವರು?
ಕೇಳ್ತಾರ ಇಲ್ಲಿ?
ಕೇಳಲ್ಲ. ಗಲ್ಲದ ಪೋರಿ ಹೊಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ
ನಗಬ್ಯಾಡ ನನ್ನ ನೋಡಿ, ಹೂವಿನ ಪರಕಾರ ಗುಲಾಬಿ ಜಂಪಾರ ಹಾಕೊಂಡ ಮುತ್ತಿನ ಹಾರ ಓಣ್ಯಾಗನೇ ಬಂದ್ರ.
ಏ ಪ್ರೀತ್ಯಾಗ ಮಾಡಿದಿ ಮೋಸ, ಆ ಬೀಳ್ತಾವ ಕೆಟ್ಟ ಕನಸ. ಪ್ರೀತ್ಯಾಗ ಮಾಡಿದಿ ಮೋಸ,
ಬೀಳ್ತಾವ ಕೆಟ್ಟ ಕನಸ. ನಮ್ಮೂರಾಗ ನನ್ನ ಪ್ರೀತ್ಯಾಗ, ನಮ್ಮೂರಾಗ ನನ್ನ ಪ್ರೀತ್ಯಾಗ
ಸಿಗುದಿಲ್ಲ ನಿಂಗ ಹೋಗ. ತಗೋತೀನಿ ಅಣ್ಣ, ನೀವು ಸ್ವಲ್ಪ ಕಾಲ ನೀ ಜಾಕೆಟ್ ನಿಂದ ಅಷ್ಟೇ. ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣ ನೀ
ಹೊಟ್ಟಿ ಎಲ್ಲಾರು ಸರಿಸಾಟೆ.
ನಿನಗ ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿದ ಕಾಲ ಕಟ್ಟಿ. ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ನಿಂತಿದೆಯದಿ ತಟ್ಟಿ.
ಮಾಡಬೇಡ್ರಿ.
ಯಾಕ
ಬದಲ.
ಆಗಿ ಹೋದ್ರು ಚಿಪ್ಪಾಟಿ.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ. ಕುರಿ ಹಾಲಿನಲ್ಲಿ ಪವರ್ ಐತಿ.
ಪವರ್ ಪವರ್ ಐತಿ ಪವರ್.
ಕುರಿ ಹಾಲಿನಲ್ಲಿ ಪವರ್ ಐತಿ, ಕುರುಬರ ಹುಡುಗರ ಮೈ ಒಳಗ ಪೊಗರ್ ಐತಿ.
ಹೌದಾ?
ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಹವಾ ಐತಿ ಅಮರಣ್ಣ.
ಹೌದಾ?
ಮೇಡಮ್ ಅವ್ರ, ಈ ಹುಡುಗ ಯಾವದ ತಿಳ್ಕೊಂಡ್ರಿ?
ಹಾ.
ಸಂಗೊಳ್ಳಿ ರಾಯಣ್ಣನ ಕುಲದ ಹುಡುಗದ ಇದು.
ಹೌದಾ? ನಮಗೇನು ಗೋಟಿ ಆಡು ಹುಡುಗರು ಮಾಡಿರಿ? ಆ?
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ
ರಾಯಣ್ಣನೇ ಹುಟ್ಟಿ ಎಲ್ಲಾರು ಸರಿಸಾಟೆ.
ನಿನಗ. ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದೋಗ
ವರದಿನ ಕಾಲ ಕಾಟೆ.
ನಾನೇ ನಾನೇ ಎಂದು ಸೊಕ್ಕಿ
ಸೊಕ್ಕಿಲ ಮೆರೆದಾಗ ನಿಂತಿದೆಯದಿ ತಾಟೆ.
ಕಾರ್ಯಕ್ರಮ ಮಾಡಿದ್ರು ವೈರಿಗಳ ಸಹಿತ ಟೇಟಸ್ ಇಟ್ಟಿರ್ಬೇಕು.
ಹೌದಾ?
ಅಣ್ಣ ಈಗ ತಾನೇ ನಮ್ಮ ಹುಡುಗರಿಗೆ ಬೈತಿದ, ಈಗ 100 ರೂಪಾಯಿ ಮಾಡ್ಯಾನಂದ ಬಳಕ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್.
ಹೌದ್. ಹಾ. ಹೌದಾ? ಹೌದಾ ಕಾಶಿ?
ಅಲ್ರಿ, ನಮ್ಮ ಹುಡುಗರಿಗೆ ಬೈಲಿಕ್ಕೆ ಬಂದಿರತಕ್ಕಂತ ಅಣ್ಣ ನಮ್ಮ ಹಾಡ ಕೇಳಿ ನಮಗ್ ರೊಕ್ಕ ಹಾಕ್ತಾರಂದ್ರ ತಿಳ್ಕೊಂಡು ಬಿಡ್ರಿ ಹುಡುಗನ ಪವರ್ ಎಷ್ಟದ ಅಂತೇಳಿ.
ಹಾ. ಹೌದಾ? ಅಷ್ಟು ಪವರ್ ಐತಿ.
ನಾಗರ ಮಿಡಿಯರಿ ನಾಡಿನ ಹೊಲಮ
ಸುತ್ತಗಾಟಿ.
ಮನುಷ್ಯರ ಮರಗಿದ ಅಡಿಗಡ್ಡೆ. ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದ
ತುಳಕಲಿದೆ ಮ್ಯಾಟಿ.
ಅಂತ ದೈತನ ಹಂಗೆ
ಬಿಡಬಾರ್ದೆಂದ ತುಳಕಲಿದೆ ಮ್ಯಾಟೆ.
ಮಾಡಬೇಡ್ರಿ ಬೇಗ ಎಡೆಯಾದ ಗಳದ ಗಳದ ಬ್ಯಾಟ ಅಡಗಲೆ ಬದಲ ತಾಳ ಬಾಟ.
ನಾಗರ ಮಿಡಿಯರಿ ನಾಡಿನ ಹನುಮಾನ ಸುತ್ತಗಾಟಿ ಗಣೇಶ್ವರ ಮನಗೆ ದಾಟಗಾಟಿ.
ಏ ಅಂತ ದೈತನ ಹಂಗೆ ಬಿಡಬಾರ್ದೆಂದ
ಕಲಿದ ಮ್ಯಾಟಿ.
ಅಂತ ದೈತನ ಹಂಗೆ ಬಿಡಬಾರ್ದೆಂದ
ಕಲಿದ ಮ್ಯಾಟಿ.
ಮಾಡಬೇಡ್ರಿ
ತಂದಿತ್ತು ಕಪರಾಯ, ಏ ತಂದಿತ್ತು ಕಪರಾಯ, ತಾಯಿ ಅಮೃತ ಬಾಯಿ ಉದರದಲ್ಲಿ ಹುಟ್ಟಿ ಹೀಗಾಗಿ ಜೀವ ಮುಡುಪ ಇಟ್ಟಿ. ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ.
ಮಾಡಬೇಡ್ರಿ
ತಂದಿತ್ತು ಕಪರಾಯ, ತಾಯಿ ಅಮೃತ ಬಾಯಿ ಉದರದಲ್ಲಿ ಹುಟ್ಟಿ ಹೀಗಾಗಿ ಜೀವ ಮುಡುಪ ಇಟ್ಟಿ. ಏ ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ. ಕೆಟ್ಟ ಬ್ಯಾಡರ ರುಂಡ ಕಡದ ಮಾಯ ಗಾಟಿ ಗಾಟಿ.
ಮಾಡಬೇಡ್ರಿ
ಸಿದ್ಧ ಮಳಿಂಗರಾಯ ಅಲಗ ಹೊಡೆದು ಕರ್ಳ ತೆಗೆದ ಹರಿದ ಹೊಟ್ಟೆ ನೀಲ ಬೆಳಕ ತೋರಿಸಬೇಟೆ.
ಏ ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಪಟ್ಟಣ ಭೇಟಿ. ಮಡದಿನ ಕರ್ಕೊಂಡು ಮಾದೇವ ಮಾಳಪ್ಪಗ ಬಂದು ಪಟ್ಟಣ ಭೇಟಿ.
ಮಾಡಬೇಡಿ ಕಾಲ ಹಡಗಲಿ ಬದಲ ತಾಳ ಬಟ್ಟೆ ನಾನೇ ಭೂಮಿ ತಲೆಯ ಆಗಿ ಪಟ್ಟೆ ನಾನೇ ಭೂಮಿ ತಲೆಯ ಆಗಿ ಪಟ್ಟೆ.
ಅಫಜಲಪುರದಾಗ ಬಂದ ನೋಡ ತಮ್ಮ ಕನಕ ದಾಸನ ಕಾಟಿ, ಹುಡುಗರ ನಿತ್ಯ ಕೊಡ್ತಾರ ಭೇಟೆ.
ಕುರುಬರಪ್ಪ ನಾವು ಕುರುಬರು. 365 ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು.
ಹೌದು ಹೌದು.
ಕಲ್ಲ ದೇವರಿಗೆ ಕಟಬಾಯಿ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದಪ್ಪ ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು.
ಕುರುಬರು.
ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದು.
5 ವರ್ಷ ತಂಟೆ ತಕರಾರು ಇರ್ಲಾರ್ದೆ ಇಡೀ ಕರ್ನಾಟಕ ರಾಜ್ಯವಾಳಿ ಮತ್ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಹೌದು. ಹರಿ ಮಾತಾ.
ಇಂಥ ಒಂದರೆ ಹೇಳ್ರಿ ನಾನು.
ಹಾ.
ಇಲ್ರಿ, ಆ ಮಾಸ್ತರ್ ಅವ್ರು ಹೇಳ್ತಾರ, ಅವ್ರ ಯಾಕೆ ಹೇಳಲಾಗ್ಯಾರ ಅನ್ಸ್ಲಿಕತ್ತದ ನನಗ. ಅಂಬಳ್ಳೂರು ರೇವಣಸಿದ್ದ ಮಾಸ್ತರ್ ಹೇಳ್ತಾರ ಅವ್ರು, ಅವ್ರ ಯಾಕೆ ಹೇಳಲ್ಲ?
ಹೌದು. ಹಾ, ಹೇಳತ್ತಾರ ಅವರು. ಏ,
ಅವ್ರ ಗಡಿಗೆ ಸುಟ್ಟಿಲ್ಲ.
ಅವ್ರಿಗೇನು ಬರಲ್ಲ.
ಅವ್ರು ಹೇಳ್ತಾರ, ಅವ್ರು ನಮ್ಮದೇ ಗಡಿಗೆ ಬರಬರಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ.
ಮೇಡಮ್ ಅವರು ಇದು ಗಟ್ಟಿ ಗಡಿಗೆ ಅದ, ಇದು ನಿಮ್ಮ ತಲೆಯಾಗಿರ್ಲಿ ಇದು.
ಹೌದು.
ದೇಶದ ಸಲಹ ಅಫಜಲಪುರದಾಗ ಬಂದ ನೋಡ ತಮ್ಮ ಕನಕದಾಸನ ಕಾಟಿ, ಹುಡುಗರ ನಿತ್ಯ ಕೊಡ್ತಾರ ಬೇಟೆ.
ಏ ಬಂಕಲಿಗೆ
ಇಸು ಹಿಂಗ ಪಾಳಾಳ ಬೈತಾರ ಹಚ್ಚಿ ಯಾರ ದಾಟಿ.
ಅಂಕಲಿಗೆ
ಇಸು ಹಿಂಗ ಸಾಹಿತ್ಯ ಬರಿತಾರ ಹಚ್ಚಿ ಯಾರ ದಾಟಿ.
ಮಾಡಬೇಡಿ ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರ ಪಟ್ಟೆ. ನಾನೇ ಅಂದವರೆಲ್ಲ ಭೂಮಿ ತಲೆಯ ಮೇಲೆ ಹೋದ್ರ ಪಟ್ಟೆ.
ಅಂಬಾಳ ನೂರಾಗ ಬಂದ ನೋಡ ತಮ್ಮ ಸಂಗೊಳ್ಳಿ ಕಾಟಿ, ಹುಡುಗರ ನಿತ್ಯ ಕೊಡ್ತಾರ ಬೇಟೆ.
ಏ ಬಂಕಲಿಗೆ ಇಸು ಹಿಂಗ
ಪದಗಳ ಬರಿತಾರ ಹಚ್ಚಿ ಯಾರ ದಾಟಿ.
ಅಂಕಲ್ಗಿ.
ಈಶ್ವರ ಹಿಂಗ ಸಾಹಿತ್ಯ ಬರಿತಾರ ಹಚ್ಚಿಯರ ದಾಟೆ.
ಮಾಡಬೇಡ್ರಿ. ಹಡಗಲಿ ಬದಲ ತಾಳ ಬಟ್ಟೆ. ಭೂಮಿ ತಲೆಯ ಮೇಲೆ.